ನಿಮಗೆಲ್ಲ ಗೊತ್ತಿದೆ ಮನೆಗೆ ಯಾರಾದರೂ ಬರಲಿ ಅವರು ಮಾತನಾಡಿಸ್ದೆ ಹಾಗೆ ಕಳಿಸಿದರೆ ಅದು ಸಜ್ಜನಿಕೆ ಅನಿಸೋಲ್ಲ ತೊಂಬತ್ತೇಳು ವರ್ಷ ಹಿರಿಯ ವಯಸ್ಸಿನ ಗೋರೂಚಾರ ಅವರು ಇಲ್ಲಿದ್ದಾರೆ ಅವರು ಸಮಾರಂಭದ ನಿರೂಪಕರು ಹೇಳಿದ ಹಾಗೆ ಮೊನ್ನೆ ಮಂಡ್ಯದಲ್ಲಿ ನಡೆದ ಎಂಬತ್ತೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅದು ಸ ಅಧ್ಯಕ್ಷರಾಗಿದ್ದವರು ಅವರಿಗೂ ಅವರು ಮಾತನಾಡೋಕೆ ಮುಂಚೆ ನಾವು ಕೆಲವು ಮಾತುಗಳನ್ನು ಹೇಳಬೇಕು ಅಂತ ಬಯಸ್ತೇವೆ ಅವರು ತುಂಬ ಹಿರಿಯರು ವಯಸ್ ವಯಸ್ಸಿನಲ್ಲಿ ಅನುಭವದಲ್ಲಿ ಬಹಳವಾಗಿ ಶರಣ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯಕ್ಕೆ ಬಿ ಸಮಗ್ರವಾಗಿ ಅವರು ದುಡಿದವರು ಈ ಇಳಿಯ ವಯಸ್ಸಿನಲ್ಲೂ ಸಹ ಅವರಿಗೆ ದೈಹಿಕ ಶ್ರಮ ಅನ್ನೋದನ್ನು ಲೆಕ್ಕಿಸಿದೆ ಕನ್ನಡ ಸಾಹಿತ್ಯಕ್ಕಾಗಿ ಶರಣ ಸಾಹಿತ್ಯಕ್ಕಾಗಿ ಅವರು ಇಡೀ ತಮ್ಮ ಜೀವನವನ್ನೇ ಮೃಪಪಾಟಿಗಿಟ್ಟವರು ಅವರಿಗೂ ನಮ್ಮ ಮಠಕ್ಕೂ ಏನು ಸಂಬಂಧ ಇದೆ ಅನ್ನೋದನ್ನು ಅವ್ರು ಹೇಳ್ಕೊಳೋಕ್ಕಾಗಲ್ಲ ನಾವು ಅವ್ರು ಮಾತನಾಡೋಕ್ಕೆ ಮುಂಚೆ ಅವರು ನಮ್ಮ ಲಿ ಲಿಂಗೈಕ್ಯ ಗುರುಗಳು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮೊಟ್ಟ ಮೊದಲು ಸ್ಥ ಬೀರೂರಿನಲ್ಲಿ ಸ್ಥಾಪನೆ ಮಾಡಿದಂಥ ನಿಲಿದೆ ಇಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾವಿರದ ಒಂಬೈನೂರ ನಲವತ್ತೈದನೇ ಇಸುವಿಯಲ್ಲಿ ಮೊಟ್ಟ ಮೊದಲ ವಿದ್ಯಾರ್ಥಿ ನಮ್ಮ ಹಿರಿಯ ಗುರುಗಳು ಸ್ಥಾಪಿಸಿದಂಥ ಬೀರೂರು ವಿಶ್ವ ಬೀರೂರು ನಿಲಯದಲ್ಲಿ ಆಗ ನಾನು ನಡೆದ ಒಂದು ಘಟನೆಯನ್ನು ಅವರ ಬಾಯಿಂದಲೇ ನಾವು ಕೇಳಿದೀವಿ ಅದರ ಬಗ್ಗೆ ಹಿಂದೆ ಒಂದು ಲೇಖನನೂ ಬರೆದೀವಿ ಬಿಸಿಲು ಬೆಳೆದಿಂಗಳು ಅಂಕಣದಲ್ಲಿ ಅವರು ಬೀರೂರು ಇದು ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳಾಗಿದ್ದಾಗ ಆಗ ದೇಶಕ್ಕಿನ್ನೂ ಸ್ವಾತಂತ್ರ್ಯ ಬರಲಿಲ್ಲ ಬಂದಿರಲಿಲ್ಲ ತುಂಬ ಆಹಾರದ ಸಮಸ್ಯೆ ಇತ್ತು ಅಕ್ಕಿಯನ್ನು ರೇಷನ್ನಲ್ಲಿ ಕೊಂಡ್ಕೋಬೇಕಾಗ್ತಿತ್ತು ಒಮ್ಮೆ ಗುರುಗಳು ಬೀರೂರು ಹಾಸ್ಟ್ಲಿಗೆ ಭೇಟಿ ಕೊಟ್ಟಾಗ ಮಕ್ಕಳನ್ನೆಲ್ಲ ವಿಚಾರಿಸಿದರು ವಿದ್ಯಾರ್ಥಿಗಳನ್ನು ಅವರು ಮುದ್ದೆ ಊಟ ಮಾಡಿದರು ಅನ್ನ ಮಾತ್ರ ಅಲ್ಲಿ ಹಾಸ್ಟಲ್ ಇದ್ದಂಥ ಬಾವಿಯ ಸುತ್ತ ಚೆಲ್ಲಿದ್ರು ಗುರುಗಳಿಗೆ ಅಸಮಾಧಾನ ಆಯಿತು ಯಾಕೆ ಹುಡುಗರು ಇಲ್ಲಿ ಅನ್ನ ಚೆಲ್ಲಿದ್ದಾರೆ ಅಂತ ಹೇಳಿ ವಿದ್ಯಾರ್ಥಿಗಳನ್ನು ವಿಚಾರಿಸಿದರು ಇವರನ್ನು ಯಾಕಪ್ಪ ನೀವೆಲ್ಲ ಅನ್ನ ಚೆಲ್ಲಿದ್ದೀರಿ ಅಂತ ಅದಕ್ಕೆ ಹೇಳಿದರು ಬುದ್ಧಿ ಇದರಲ್ಲೆಲ್ಲ ಭಾಳ ಹುಳ ತಿ ಹುಳ ಹುಳ ತುಂಬಿದೆ ಅದಕ್ಕಾಗಿ ನಾವು ಊಟ ಮಾಡಲಿಕ್ಕೆ ಆಗಲಿಲ್ಲ ಅಂತ ಅವರು ದೂರು ಸಲ್ಲಿಸಿದ್ರಿಂದ ಕೂಡಲೇ ನಮ್ಮ ಗುರುಗಳು ಸಿಟ್ಟಿಗೆದ್ದು ಹಾಸ್ಟೆಲ್ ಮ್ಯಾನೇಜರ್ನ ಕರೆಸಿದರು ಹುಳ ತಿನ್ನಿಸ್ತೀಯ ಅಂತ ಅಂಥೇಳಿ ಅವನಿಗೆ ಗದರಿಸಿ ಇದು ನೀನು ಮನೆ ತೆಗೆದುಕೊಂಡು ಹೋಗು ನೀನು ಊಟ ಮಾಡು ಈ ಮಕ್ಕಳಿಗೆ ಒಳ್ಳೆಯ ಅಕ್ಕಿಯನ್ನು ತರಿಸಿ ನೀನು ಈ ಮಕ್ಕಳಿಗೆ ನೀನು ಉಣಬಡಿಸಬೇಕು ಅಂತ ತಾಕೀತು ಮಾಡಿದರು ಆಗ ಅಲ್ಲಿಯ ಹಿರಿಯರು ಎಲ್ಲರೂ ಒಳ್ಳೆಯ ಅಕ್ಕಿಯನ್ನು ದಾನದ ರೂಪದಲ್ಲಿ ತಂದು ಕೊಟ್ಟರು ಅದನ್ನು ಈಗಲೂ ಈ ವಯಸ್ಸಿನಲ್ಲಿ ಇದು ನಡೆದಂಥ ಘಟನೆ ಸಾವಿರದ ಒಂಬೈನೂರ ನಲವತ್ತೈದು ಇಲ್ಲಿ ಎಷ್ಟು ವರ್ಷ ಆಯಿತು ಸುಮಾರು ಎಷ್ಟಾಯಿತು ನಲವತ್ತೈದು ಅಂದರೆ ಎಂಬತ್ತು ವರ್ಷ ಆಯ್ತನಲ್ಲ ಎಂಬತ್ತು ವರ್ಷಗಳ ಹಿಂದೆ ನಡೆದ ಘಟನೆಯನ್ನು ಈಗಲೂ ಗೌರವ ಚನ್ನಬಸಪ್ಪನವರು ಹಾಕ್ತಾರೆ ದೊಡ್ಡಗಳನ್ನ ಭಾಳ ಹೃದಯದಲ್ಲಿ ಆರಾಧಿಸ್ತಾರೆ ನಮಗೆ ಭಾಳ ಸಂತೋಷವಾಯಿತು ಇತ್ತೀಚೆಗೆ ಅವರನ್ನು ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅವರನ್ನು ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ನಮಗೆ ಭಾಳ ಸ ಸಂತೃಪ್ತಿಯನ್ನು ಉಂಟು ಮಾಡಿದೆ ಅಂತ ಹೇಳ್ತಾ ಅವರು ಈ ಇಳಿಯ ವಯಸ್ಸಲ್ಲಿ ಅವ್ರಿಗೆ ನಿರ್ಗಮಿಸಬೇಕಾಗಿದೆ ಬೆಂಗಳೂರಿಗೆ ಅವರು ಹೀಗಾಗಿ ಅವರು ಬಂದವರು ಅವರ ಎದುರಿಗೆ ನಿಮ್ಮ ಗಮನಕ್ಕೆ ತರಬೇಕು ಹಿರಿಯ ಜೀವಗಳು ಎಷ್ಟು ದುಡಿದ್ದಾರೆ ಸಮಾಜಕ್ಕಾಗಿ ಸಾಹಿತ್ಯಕ್ಕಾಗಿ ದೇಶಕ್ಕಾಗಿ ಅಂಥವರ ಪ್ರೋತ್ಸಾಹ ಅಂಥವರ ವ್ಯಕ್ತಿತ್ವದ ಛಾಯೆ ಎಳೆ ವಯಸ್ಸೋರ ಮೇಲೆ ಹಾಕಬೇಕು ಆ ಕಾರಣಕ್ಕಾಗಿ ನಾವು ಸಾಮಾನ್ಯವಾಗಿ ಕೊನೆಯಲ್ಲಿ ಮಾತನಾಡ್ತಾ ಇದ್ದವರು ಮಧ್ಯೆ ಪ್ರವೇಶ ಮಾಡಿ ಅವರ ಸ್ಥೂಲ ಪರಿಚಯವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೀವಿ ಈಗ ಅವರು ತಮ್ಮ ಜೀವನ ಅನುಭವ ಮತ್ತು ಶರಣ ಸಾಹಿತ್ಯದ ಬಗ್ಗೆ ಅವರು ಕೆಲವು ಮಾತುಗಳನ್ನು ಆಡಲಾಯ ಆಡಲಿದ್ದಾರೆ